ಕೇವಲ ಒಂದೇ ಒಂದು ರನ್ನಿಂದ ಗೆದ್ದ KKR. Riyan Parag 95 runs, ಒಬ್ಬಂಟಿ ಹೋರಾಟ ವ್ಯರ್ಥ ಅಂತ ಹೇಳ್ಬೇಕು. ಹಾಯ್, ಹಲೋ, ನಮಸ್ಕಾರ, welcome back to my new video. KKR versus RR, ಕೋಲ್ಕತ್ತಾದಲ್ಲಿ ನಡೆದಿದ್ದ ಮ್ಯಾಚು. ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನಿನ್ನೆ ನಡೆದಿದ್ದ ಕೋಲ್ಕತ್ತಾದ ಮ್ಯಾಚು ಫಸ್ಟ್ ಟಾಸ್ ವಿನ್ ಆಗಿದ್ದು ಅಜಿಂಕ್ಯ ರಹಾನೆ. ನಾವು ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಮೇ ಬಿ ಅವ್ರು ಚೇಸಿಂಗ್ ಮಾಡೋಕ್ಕಾಗ್ತಿಲ್ಲ ಅಂತ ಅವರು, ಅದು ಡೇ ಗೇಮ್ ಆಗಿರೋದ್ರಿಂದ ಒಂದು ಒಳ್ಳೆ ರೀಸನ್ ಫಸ್ಟ್ ಬ್ಯಾಟಿಂಗ್ ಆಡೋದು. ಅವರು ಎಲ್ಲರೂ ಸೇರಿ ಕಲೆ ಹಾಕಿದ್ದು 204 ರನ್. ಹಂಗಂದ್ರೆ ಯಾರಾದರೂ ಒಳ್ಳೆ ಇನ್ನಿಂಗ್ಸ್ ಆಡ್ಬಿಟ್ಟಿದ್ದಾರೆ ಅಂದರೆ ಒಬ್ಬೇ ಒಬ್ಬರು ಆಡಿರೋದು ರಸಲ್, 54 ರನ್ನು, 57 ರನ್ 25 ಬಾಲ್ಗೆ. ಅದಾದಮೇಲೆ ಒಂದು ಕೇಮಿಯೋ ಇನ್ನಿಂಗ್ಸು ರಿಂಕು ಸಿಂಗಿಂದ. ಆ ಅವರಿಬ್ಬರು ಜೊತೆ ಆಟದಿಂದನೇ ಒಂದು 204ವರೆಗೂ ಹೋಯಿತು ಅಂತ ಹೇಳಬೇಕು. ಇಲ್ಲಾಂದ್ರೆ ಅಂತ ಹೇಳ್ಕೊಳ್ಳೋವಂಥ ಪಾರ್ಟ್ನರ್ಶಿಪ್ ಯಾರ್ದು ಬಂದಿಲ್ಲ. ನರೇನ್ ಬೇಗ ಔಟ್ ಆಗ್ಬಿಡ್ತಾರೆ. ಗುರ್ಬಾಜ್ ಒಂದು 35 ರನ್ನು, ಅಜಿಂಕ್ಯ ರಹಾನೆ ಒಂದು 30 ರನ್ನು. ಇವರು ಮತ್ತು ಅವ್ರದ್ದು ಕನ್ಸಿಸ್ಟೆಂಟಾಗಿ ಆಡೋ ಪ್ಲೇಯರು, ದೊಡ್ಡ ಇನ್ನಿಂಗ್ಸಾಗಿ ಬಿಲ್ಡ್ ಆಗ್ತಿಲ್ಲ ಅವ್ರದ್ದು, ರಘುವಂಶಿ ಅವ್ರದ್ದೊಂದು 44 ರನ್ನು. ಇವರೆಲ್ಲ ಕಾಂಟ್ರಿಬ್ಯೂಷನಿಂದ 206 ರನ್ ಕಲೆ ಹಾಕಿದ್ರು. ಆ್ಯಕ್ಚುಲಿ ಅವ್ರು ವೆಂಕಟೇಶ್ ಅಯ್ಯರ್ನ ಹೈಯೆಸ್ಟ್ ಪ್ರೈಸ್ ಹೋಗಿದ್ದು ವೆಂಕಟೇಶ್ ಅಯ್ಯರ್ನ ಅವರು ಬ್ಯಾಟಿಂಗ್ಗೆ ಕಳಿಸಿಲ್ಲ ನೆನ್ನೆ. ಸಖತ್ತು ಗೊಂದಲ ಇದೆ ಅವ್ರದ್ದು ಇದು ಟೀಮಲ್ಲಿ, ಏನಕ್ಕೆ ಅಂತ ಗೊತ್ತಿಲ್ಲ. ನೆನ್ನೆ ಮೋಯಿನ್ ಅಲಿನ ಕರ್ಕೊಂಬಂದಿದ್ರು. ಬಟ್ ಅದರ ಮತ್ತು ಇವ್ರಿಗೆ RR batsman ಬೌಲಿಂಗಲ್ಲಿ ಏನೂ ಚೇಂಜಸ್ ಇಲ್ಲ. ಸೇಮ್ ಆಕಾಶ್ ಮಧ್ವಾಲ್ ಇದ್ರು, ಯದ್ವೀರ್ ಮತ್ತೆ ವಾಪಸ್ ಬಂದಿದ್ರು. ಒಬ್ಬ ಹೊಸ ಪ್ಲೇಯರ್ನ ಯಾರೋ ತಂದಿದ್ರು, ಅವ್ರೇನು ಅಷ್ಟು ಪ್ರೂವ್ ಅಷ್ಟು ಏನು ಹೊಡೆದಿಲ್ಲ ಅಂತಲೇ ಹೇಳಬೇಕು. ಆಕಾಶ್ ಮಧ್ವಾಲು ಮತ್ತು ಹಸರಂಗಕ್ಕೆ ಬಿಟ್ಟರೆ ಬೇರೆ ಎಲ್ರಿಗೂ ಒಂದೊಂದು ವಿಕೆಟ್ ಸಿಕ್ಕಿದೆ. ಜೋಫ್ರಾ ಆರ್ಚರ್ ಒಂದು ವಿಕೆಟು, ತೀಕ್ಷಣಗೆ ಒಂದು ವಿಕೆಟು, ಯದ್ವೀರ್ಗೆ ಒಂದು ವಿಕೆಟು, ರಿಯಾನ್ ಪರಾಗ್ಗೂ ಒಂದು ವಿಕೆಟ್ ಸಿಕ್ತು. ಸೊ ಇವರೆಲ್ಲ ಕಾಂಟ್ರಿಬ್ಯೂಷನ್ 204. ಮೇ ಬಿ ಏನು ದೊಡ್ಡ ಕಷ್ಟ ಏನಲ್ಲ ಕೋಲ್ಕತ್ತಾಲ್ಲಿ ಚೇಂಜ್ ಮಾಡೋದು, ಈಸಿಯಾಗೆ ಹೊಡೆದ್ಬಿಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬ ಒದ್ದಾಡಿದ್ರು RR. ಮೊದಲೇ ಅವ್ರು ಕೆಳಗಡೆ ಇದ್ದಾರೆ, ಅವ್ರು ಆಡ್ತಾರೆ. ಬಟ್ ಅವ್ರದ್ದು ಪ್ರಾಮಿಸಿಂಗ್ ತೋರಿಸಿದ್ದು ಒಬ್ಬೇ ಒಬ್ಬ ಪ್ಲೇಯರ್ ಅಂದರೆ ಅವ್ರದ್ದು ರಿಯಾನ್ ಪರಾಗ್. ಅವ್ರು ರಿಯಾನ್ ಪರಾಗ್ ಆಟ ಇದೇ ಆಟ ಇನ್ನು ಮುಂಚೆ ಒಂದು 3 ಮ್ಯಾಚ್ 4 ಮ್ಯಾಚ್ ಮುಂಚೆ ಯಾವುದಾದ್ರೂ ಮ್ಯಾಚಲ್ಲಿ ಬಂದಿದ್ರೆ ಒಂದು ಮ್ಯಾಚ್ ಆದರೂ ಗೆಲ್ತಿದ್ರು, ಒಂದು ಇನ್ನೂ ಔಟ್ಸೈಡ್ ಚಾನ್ಸ್ ಇರ್ತಿತ್ತು. ಒಂದೆರಡು ಮ್ಯಾಚು ಕರೆಕ್ಟಾಗಿ ಆಡಿದಿದ್ರೆ, ಲ್ಯಾಪ್ ಶಾಟ್ಸ್ ಎಲ್ಲ ಆಡದೆ ರಿವರ್ಸ್ ಸ್ಕೂಪ್ ಹೊಡಿಯೋಕೆ ಹೋಗೋದು, ಗೆಲ್ಲೋ ಮ್ಯಾಚ್ ಎಲ್ಲ ಸೋತಿರೋದು RR. ಅವ್ರದ್ದು ವಿಚಿತ್ರ ನೋಡಿ, 1 ರನ್ನಿಂದ ಸೋತಿದ್ದಾರೆ, 2 ರನ್ನಿಂದ ಸೋತಿದ್ದಾರೆ, 3 ರನ್ನಿಂದ ಸೋತಿದ್ದಾರೆ, ಮತ್ತು ಸೂಪರ್ ಓವರಲ್ಲಿ ಸೋತಿದ್ದಾರೆ. ಎಲ್ಲ ಒಂಥರ ವಿಚಿತ್ರವಾಗಿದೆ ಅವ್ರದ್ದು RRದು ಈ ಸೀಸನ್ನು. ಸಂಜು ಸ್ಯಾಮ್ಸನ್ ಇಲ್ಲದೆ ಇರೋದು ಒಂದು ದೊಡ್ಡ ಹೊಡೆತ ಅವ್ರಿಗೆ. ಸೀರಿಯಸ್ಲಿ ಟಾಪ್ ಬ್ಯಾಟ್ಸ್ಮನ್, ನಿಮ್ಮ ಓಪನಿಂಗ್ ಬ್ಯಾಟ್ಸ್ಮನ್, ಟಾಪ್ ಆರ್ಡ್ರಲ್ಲಿ ಆಡೋ ಬ್ಯಾಟ್ಸ್ಮನ್ ಒಬ್ರು ಇಲ್ಲ ಅಂದರೆ ಅವ್ರ ಕೈ ಮುರ್ದಂಗೆ, ಒಂದು ಕೈ ಮುರ್ದಂಗೆ ಆ್ಯಕ್ಚುಲಿ.
ಏನೋ ಫ್ಲೂಕಲ್ಲಿ ಒಂದು ಮ್ಯಾಚ್ ಗೆದ್ರು GT ವಿರುದ್ಧ. ಫ್ಲೂಕ್ ಅಂತ ಹೇಳೋಕ್ಕಾಗಲ್ಲ. ಆ ಸೂರ್ಯವಂಶ ಯಾರು ವೈಭವ್ ಸೂರ್ಯವಂಶಿ ಆಡಿದೊಂದು mass class innings, mass class mass ಎರಡು ಮಿಕ್ಸ್. ಮಾಸ್ ಅಂತಾನೆ ಹೇಳ್ಬೇಕು, ಕ್ಲಾಸ್ ಅಂತ ಹೇಳೋಕ್ಕಾಗಲ್ಲ. ಆ ಹೊಡೆದಿದ್ದ ಏಟ್ಗಳು ಇನ್ನೂ ಕಣ್ಮುಂದೆನೇ ಇದಾವೆ. ಎಲ್ಲ ಲೆಗ್ ಸೈಡು ಸಿಕ್ಸ್ಗಳು ಕೊಟ್ಟರು ಕೊಟ್ಟರು ಅಬ್ಬಾ GT ಬೌಲರ್ಸ್ಗೆ ಅವತ್ತು. ಬಟ್ ಅದಾದ್ಮೇಲೆ ಅವ್ರು ಕಮ್ ಬ್ಯಾಕ್ ಮಾಡಿದ್ದು ಸಖತ್ ಇಷ್ಟ ಆಯ್ತು GT ಅವರು. ಅದಾದ್ಮೇಲೆ ಇವ್ರು ಕಮ್ ಬ್ಯಾಕ್ ಮಾಡೋದು, ಇವ್ರು ಮತ್ತೆ ಅದೇ ಫ್ಲೋಲ್ಲಿ ಹೋಗ್ತಿದ್ದಾರೆ, ಮತ್ತೆ ವಾಪಸ್ಸು ಚೆನ್ನಾಗಿ ಆಡೋಕ್ಕಾಗ್ತಿಲ್ಲ ವೈಭವ್ ಸೂರ್ಯವಂಶಿಗೆ. ಸ್ವಲ್ಪ ಬಂದಂಗೆ ಹೊಡಿತೀನಿ, ಏರಿಯಲ್ ರೂಟ್ ತೊಗೋತೀನಿ ಅಂದರೆ ತುಂಬ ಕಷ್ಟ ಇದೆ. ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ ಬೌಲರ್ಸು. ಫಸ್ಟ್ ಟೈಮ್ ಏನೋ ಅವರು ಅಷ್ಟು ಪ್ಲ್ಯಾನ್ ಮಾಡಿಲ್ಲ ಅನ್ಸುತ್ತೆ ಹುಡುಗನ ವಿರುದ್ಧ, ಅದಕ್ಕೆ ಆ ಥರ ಹೊಡ್ಸ್ಕೊಂಡ್ರು. ಮತ್ತು ಒಂದು ನೆಗ್ಲಿಜೆನ್ಸ್ ಇತ್ತು, ಏನು RR ಅಲ್ವಾ ಅಂತ, ಅದು ಒಂದು ಹೊಡೆತ ಕೊಡ್ತು ಅಂತ ಹೇಳಬೇಕು GTಗೆ. ಬಟ್ ನಿನ್ನೆ ಹಂಗೆ ಆಗಿದಲ್ಲ, KKRಗೆ ಮಸ್ಟ್ ವಿನ್ ಗೇಮು, ಗೆಲ್ಲೇಬೇಕಿತ್ತು, 2 ಪಾಯಿಂಟ್ ಬೇಕೇ ಬೇಕಿತ್ತು. RRಗೆ ಹೋಗೋದೇನಿಲ್ಲ, ಬಟ್ ಹಂಗಂತ ಚೆನ್ನಾಗಿ ಆಡಬಾರ್ದಾ? ಇಲ್ಲ, ಆಡಬೇಕು, ಚೆನ್ನಾಗಿ ಆಡಬೇಕು. ಹೊಸ ಪ್ಲೇಯರ್ಗೆ ಚಾನ್ಸ್ ಕೊಟ್ಟರು, ಅವರು ಪ್ರೂವ್ ಮಾಡ್ಕೊಂಡಿಲ್ಲ. ಅದೆಲ್ಲ ಒಂದು ಅವ್ರಿಗೇನೋ ಒಂಥರ ಇದು ಈ ಸೀಸನ್ ನಾವು ಮರ್ತೋಗ್ಬೇಕು ಅನ್ನೋ ಸ್ಟೇಜಲ್ಲಿ ಇದ್ದಾರೆ. ಅದು ಸೋತ್ರೆ ಹತ್ರ ಬಂದು ಸೋಲೋದು, ಯಪ್ಪ, ಹಿಟ್ಮೇರು ಜುರೆಲ್ ಎಂಥ ಅವಕಾಶ ಇತ್ತು ಅವರಿಬ್ರಿಗೂ ಪ್ರೂವ್ ಮಾಡ್ಕೊಳ್ಳೋಕ್ಕೆ, ಆಗಿಲ್ಲ. ಎಲ್ಲ ರಿಟೈನ್ಡ್ ಪ್ಲೇಯರ್ ಅವ್ರದ್ದು. ಮತ್ತೆ ಯಾರು ಬೈ ಅಂದರೆ ಹೊಸದಾಗಿ ಆಕ್ಷನಲ್ಲಿ ತೊಗೊಂಡಿದ್ದು ಪ್ಲೇಯರ್ ಅಲ್ಲ, ಎಲ್ಲ Sanju Samson retain player, Jaiswal retain player, Riyan Parag retain player, Sandeep Sharma retain player, Dhruv Jurel, Hetmyer. ಇಷ್ಟು ಜನದಲ್ಲಿ ಕರೆಕ್ಟಾಗಿ ಡೆಲಿವರ್ ಮಾಡಿದ್ದು ಜೈಸ್ವಾಲು, ಸಂಜು ಸ್ಯಾಮ್ಸನ್ನು ಅಷ್ಟೇ, ಇವರಿಬ್ಬರೇ ಅಂತಲೇ ಹೇಳಬೇಕು. ಇನ್ಯಾರು ಪರ್ಫಾರ್ಮ್ ಮಾಡಿಲ್ಲ, ಅದಕ್ಕೆ ಹೊಡ್ಸ್ಕೊಂಡಿರೋದು ಇವರು. ಇಲ್ಲ ಅಂದಿದ್ರೆ ಲಾಸ್ಟ್ ಇಯರ್ ಹಂಗೆ ಅರ್ಧ ಅಷ್ಟ, ಅದ್ರಲ್ಲಿ ಅರ್ಧದಷ್ಟು ಏನಾದರೂ ರಿಯಾನ್ ಪರಾಗ್ ಚೆನ್ನಾಗಿ ಆಡಿದಿದ್ರೆ ಈ ಸೀಸನ್ನು ಅವ್ರಿಗೆ ಒಳ್ಳೆ ಚಾನ್ಸ್ ಇರ್ತಿತ್ತು. ಮೇ ಬಿ ಏನೇನೋ ಹೇಳ್ತಿದ್ರು ಇಂಡಿಯನ್ ಟೀಮ್ ಬರೋ ಪ್ಲೇಯರ್ ಹಂಗೆ ಹಿಂಗೆ ಅಂತ, ಬಟ್ ಆ ಫಾರ್ಮ್ನ ಕಳ್ಕೊಂಡ್ರು. ಬಟ್ ನಿನ್ನೆ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು, 95 ರನ್ನು ಚೇಸಿಂಗ್ ಅಲ್ಲ ಅದು ಅಂಥ ಸ್ಪಿನ್ನರ್ಸ್ ವಿರುದ್ಧ ವೆಬ್ಬು ಯಾರು ನರೈನು ಮತ್ತು ವರುಣ್ ಚಕ್ರವರ್ತಿ ಅವ್ರ ವಿರುದ್ಧ ಅಷ್ಟು ಮೋಯನ್ ಅಲಿಗೆ ಹೊಡಿತಾರೆ 5 ಸಿಕ್ಸು, ಆ ಚಿಂದಿ ಸಿಕ್ಸ್ಗಳು ಮಾತ್ರ. ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾನು ಮಲ್ಕೊಂಡ್ಬಿಟ್ಟಿದ್ದೆ, ಸಖತ್ ಬೋರಿಂಗ್ ಆಗಿತ್ತು ಮ್ಯಾಚು. ಅರ್ಧ ಇನ್ನಿಂಗ್ಸ್ ಆಗಷ್ಟು ನೋಡ್ತೀನಿ, 204 ಯಾರಪ್ಪ ಹೊಡೆದ್ರು ಅಂತ ಮತ್ತೆ ರಿಪ್ಲೈ ತೋರಿಸಿದಾರ. ರಸೆಲ್ ಮತ್ತು ರಿಂಕು ಸಿಂಗ್ 19 ಅವರು ಇಬ್ಬರು ಬಂದಿದ್ದು ಪಾರ್ಟ್ನರ್ಶಿಪ್ಪು, ಅದರಿಂದ ಒಂದು 200. ಬಟ್ ಅಷ್ಟು ನಂಗೆ ಇಂಟ್ರೆಸ್ಟ್ ಬಂದಿಲ್ಲ. ಆಮೇಲೆ RR ನೋಡ್ತಾ ಇದ್ದೀನಿ, ಕಳಪೆ ಬ್ಯಾಟಿಂಗ್ ಕಳಪೆ ಬ್ಯಾಟಿಂಗ್, ಬಂದವರೆಲ್ಲ ಹಂಗೆ ಔಟ್ ಆಗ್ತಿದ್ರು, ಮಲಗ್ಬಿಟ್ಟಿದ್ದೀನಿ. ಆಮೇಲೆ ಎದ್ದು ನೋಡ್ತೀನಿ ರಿಯಾನ್ ಪರಾಗ್ 95 ರನ್ನು. ಯಪ್ಪ, ಎಂತ ಒಳ್ಳೆ ಇನ್ನಿಂಗ್ಸ್ನ ಮಿಸ್ ಮಾಡ್ಕೊಂಡೆ. ಅದು ರಿಯಾನ್ ಪರಾಗ್ ಅವ್ರದ್ದು ಸಿಕ್ಸ್ ಹೊಡೆಯೋ ಸ್ಟೈಲ್ ಇದೆಯಲ್ಲ, ಚಿನ್ನಿ ಸಖತ್ ಇಷ್ಟ ನನಗೆ ರಿಯಾನ್ ಪರಾಗ್ದು. ಮೇ ಬಿ ಅವ್ರ ಆ್ಯಟಿಟ್ಯೂಡ್ ಪ್ರಾಬ್ಲಮ್ ಇರ್ಬೋದು, ಬಟ್ ಅವ್ರು ಸಿಕ್ಸ್ ಹೊಡೆಯೋದು ಸ್ಟೈಲು, ಆ ಬ್ಯಾಟ್ ಹೋಗೋ ಫ್ಲೋ ಇದೆಯಲ್ಲ, ಸಖತ್ ಅಂದರೆ ಸಖತ್ ಇಷ್ಟ ನನಗೆ. ಲೀಲಾಜಾಲವಾಗಿ ಸಿಕ್ಸ್ ಹೊಡೆದಂಗೆ ಇರಲ್ಲ ಅವರು, ಬಟ್ ಸಿಕ್ಸ್ ಹೋಗಿರುತ್ತೆ. ನಿನ್ನೆ ಮಾತ್ರ ಚಿಂದಿ ಆಡಿದ್ರು ಮಾತ್ರ ರಿಯಾನ್ ಪರಾಗು, ಬಟ್ ಗೆಲ್ಲಕ್ಕಾಗಿಲ್ಲ ಮ್ಯಾಚ್. ಒಂದೇ ಒಂದರಿಂದ ಲಾಸ್ಟ್ ವೈಭವ್ಗೆ ಬಾಯಿಗೆ ಬಂದಿತ್ತು ಅಂತಲೇ ಹೇಳ್ಬೇಕು ಸೀರಿಯಸ್ಲಿ. ಮೋಯಿನ್ ಅಲಿಗೂ ನೀರು ಇಳ್ದ ಆಲ್ಮೋಸ್ಟ್ ಗೆಲ್ಲೋ ಮ್ಯಾಚು. ಅವ್ರು 95 ಹೊಡೆದು ಔಟ್ ಆಗ್ಬಿಡ್ತಾರೆ. ಶುಭಮ್ ದುಬೆ ಬರ್ತಾರೆ ಸ್ಟ್ರೈಕಲ್ಲಿ. ಶುಭಮ್ ದುಬೆ ಅಲ್ಲೂ ಅವ್ರು ಟ್ರೈ ಮಾಡ್ತಾರೆ ಪಾಪ, ಸಿಕ್ಸು ಫೋರ್ ಎಲ್ಲ ಹೊಡಿಯೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗಲ್ಲ. ವೈಭವ್ ಓವರಲ್ಲೇ ಆಲ್ಮೋಸ್ಟ್ 20 ರನ್ನೇನೋ ಹೊಡಿತಾರೆ, 20-25 ರನ್ನೇನೋ ಹೊಡಿತಾರೆ. ಒಂದು 26 ರನ್ ಬೇಕಿತ್ತು ಅನ್ಸುತ್ತೆ ಮೇ ಬಿ, ಮರ್ತೋಗಿದ್ದೀನಿ ನಾನು. ಬಟ್ ಒಂದು ರನ್ನಿಂದ ಗೆಲ್ತಾರೆ KKR. Last ball ಒಳ್ಳೆ ಯಾರ್ಕರ್ ಹಾಕ್ತಾರೆ, ಸೀಲ್, KKR ಗೆದ್ಬಿಟ್ರು ಮ್ಯಾಚ್. RR ಬ್ಯಾಟ್ಸ್ಮನಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ? ಜೈಸ್ವಾಲ್ ಒಂದು 34, 21 ರನ್ಗೆ, ವೈಭವ್ ಸೂರ್ಯವಂಶಿ ಮತ್ತೆ ಅದೇ ಆಟ 4 ಬಾಲ್ಗೆ. ಮತ್ತು ಕುನ್ನಾಲ್ ಸಿಂಗ್ ರಾಥೋರ್ ಅಂತ ಯಾರೋ ಹೊಸಬ ಬಂದಿದ್ದ, ಅವರು ಡಕ್ಔಟು 4 ಬಾಲ್ 5 ಬಾಲ್ ತಿಂದು. ಅದಾದಮೇಲೆ ರಿಯಾನ್ ಪರಾಗು ಮತ್ತು ಹಿಟ್ಮಯರ್ ಜೊತೆ ಆಟ. ಹಿಟ್ಮಯರ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡಿದರೆ ಗೆಲ್ಲೋ ಚಾನ್ಸಸ್ ಇರ್ತಿತ್ತು. ಅವ್ರು ಆಲ್ಮೋಸ್ಟ್ ಬಾಲೇ ರನ್ ಆಡಿದ್ದಾರೆ, ಅದು ಪ್ರಾಬ್ಲಮ್. ಧ್ರುವ್ ಜುರೆಲ್ ಏನು ಆಡಿಲ್ಲ, ಹಸರಂಗ ಏನು ಆಡಿಲ್ಲ, ಶುಭಮ್ ದುಬೆ ಚೆನ್ನಾಗಿ ಆಡಿದ್ದಾರೆ. ಶುಭಮ್ ದುಬೆ, ಹಿಟ್ಮಯರ್ ಮತ್ತು ರಿಯಾನ್ ಪರಾಗ್. ಹಿಟ್ಮಯರ್ ಇನ್ನು ಸ್ವಲ್ಪ ಫಾಸ್ಟ್ ಆಡಿದಿದ್ರೆ ಒಂದು 30 ಬಾಲ್ 25 ರನ್ನಿಗೆ 30, 20 ಬಾಲ್ 30 ಆ ಥರ ಏನಾದರೂ ಆಡಿದಿದ್ರೆ ಒಂದು ಸೈಡ್ ಚಾನ್ಸ್ ಇರ್ತಿತ್ತು ಪಾಪ RRಗೆ. ಬಟ್ ಅವ್ರು ಗೆದ್ದರು ಸೋತ್ರು ಮಾಡೋದೇನಿಲ್ಲ, ಬೇರೆಯವ್ರನ್ನ ಕಳಿಸ್ದೇ ಇರೋ ಥರ ನೋಡ್ಕೋಬೋದು ಅಷ್ಟೇ, ಅವ್ರು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೆನ್ನೆ ನರೇನ್ ವಿಕೆಟ್ ಬಂದಿಲ್ಲ ಅಂದರೂ ಒಳ್ಳೆ ಬೌಲಿಂಗು. ವರುಣ್ ಚಕ್ರವರ್ತಿ 2 ವಿಕೆಟ್ ತೊಗೊಂಡಿದ್ದಾರೆ, ಮೋಯನ್ ಅಲಿ 2 ವಿಕೆಟು, ವೈಭವ್ ಅರೋರಾ ಒಂದು ಲಾಸ್ಟ್ ವಿಕೆಟು, ಹರ್ಷಿತ್ ರಾಣಾ ಇಂಪ್ಯಾಕ್ಟ್ ಪ್ಲೇಯರಾಗಿ ಬಂದು 2 ಒಳ್ಳೆ ವಿಕೆಟ್ ತೊಗೊಂಡಿರೋದು. ಅದು ಯಾರ್ದು ಫಾರ್ಮಲ್ಲಿ ಇದ್ದಿದ್ದು ರಿಯಾನ್ ಪರಾಗ್ದು ಮತ್ತು ಹಿಟ್ಮಯರ್ ಇಬ್ಬರು ಚೆನ್ನಾಗಿ ಆಡ್ತಿದ್ರು. ಅವ್ರಿಬ್ರು ವಿಕೆಟು ಹರ್ಷಿತ್ ರಾಣಾ ತೆಗ್ದಿದ್ದು. ಬಟ್ ಏನು ಗೆಲ್ಲಕ್ಕಾಗಿಲ್ಲ. ಆಂಡ್ರೆ ರಸಲ್ ಲಾಸ್ಟ್ ಓವರು ಆಡಿ ಅವ್ರಿಗೆ ಕ್ಲೋಸ್ ಮಾಡಿದ್ರು. 19ನೇ ಓವರ್ ಹಾಕಿದ್ರು ಆಂಡ್ರೆ ರಸಲ್, 11 ರನ್ನೇ ಬಿಟ್ಕೊಟ್ಟಿದ್ದು. ಅಲ್ಲಿ ಗೇಮ್ ಚೇಂಜಿಂಗ್ ಆಯಿತು. ಅದಾದಮೇಲೆ ವೈಭವ್ ಅವರ ಹೊಡ್ಸ್ಕೊಂಡ್ರು, ನಾಯಿಗೆ ಹೊಡೆದಂಗೆ ಹೊಡ್ಸ್ಕೊಂಡ್ರು. ಲಾಸ್ಟಿಗೆ ಒಂದು ರನ್ನಿಂದ KKR ಗೆದ್ದರು. ಎಲ್ರಿಗೂ ಬಾಯಿಗೆ ಬಂದ್ಬಿಟ್ಟಿತ್ತು KKR ಅವ್ರಿಗೆ ಈ ಮ್ಯಾಚ್ ಹೋಯ್ತಾ ಹೋಗೇನಾ ಅಂತ. ಬಟ್ ಲಾಸ್ಟಿಗೆ ಗೆದ್ದರು. ಈಗ ಅದೇ ಪ್ಲೇಸಲ್ಲಿ ಇರ್ಬೋದಾ ಅಂತ. Next Punjab match, Punjab versus LSG. ಒಂಥರ ಸಖತ್ತಾಗಿದೆ ಮ್ಯಾಚ್, ಸಖತ್ತಾಗಿತ್ತು, ಒನ್ ಸೈಡೆಡ್ ಆಯಿತು. ಬಟ್ ಲಾಸ್ಟಲ್ಲಿ ಕಮ್ ಬ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು LSG ಅವರು. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದ್ರಲ್ಲಿ ಮಾತಾಡೋಣ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದನ್ನು ನೋಡಿ, Punjab versus LSG. Thank you.